ಹಾಂ, ಬೆಳೆದಿರೋದು ಹೌದು, ಬೆಳೆದಿರೋದು ಸಾವಯವ ಆದ್ರೇ ನಮಗೆ ಅದು ಕ್ವಾಲಿಟಿ ಬರೋದು.
ಬೆಳೆದಿರೋನು ಕಬ್ಬು ಸಾವಯವನೇ.
ನಾವು ಕೆಮಿಕಲ್ ಹಾಕ್ಬಿಟ್ಟು ಕಬ್ಬು ಬೆಳೆದ್ಬಿಟ್ಟು ತಗೊಂಡೋಗಿ ಬೇರೆ ತೆಗಿಬೇಕಾದ್ರೆ ಅದನ್ನ ಮಾಡಿದ್ರೆ ಅದು ಸಾವಯವ ಅಲ್ಲ.
ಯಾಕಂದರೆ ಸಾವಯವ ಅಂತ ಹೇಳ್ಬಿಟ್ಟು 45 ರೂಪಾಯಿ ಏನೋ ಕೆಜಿ ತಂದಿದ್ರು, ನನ್ನ ತಮ್ಮ ತಂದಿದ್ದ.
ಹೌದೌದು ಸರ್, 80 ರೂಪಾಯಿಗೂ ಕೊಡೋಕ್ಕಾಗಲ್ಲ ನಮಗೆ, 70 ರೂಪಾಯಿ ಕಾಸ್ಟ್ ಬೀಳುತ್ತೆ ಅದು.
ಹಾಂ, ಇವಾಗ ನೀವು ಹೇಳಿದ್ಮೇಲೆ ಅದು ಅರ್ಥ ಆಗುತ್ತೆ. ಯಾಕಂದರೆ ಕಬ್ಬು ಬೆಳೆದಿರೋದು ಸಾವಯವದಲ್ಲಿ, ಅದನ್ನು ಇದು ಪ್ರಿಪ್ರೇಷನ್ ಮಾಡಿರೋದನ್ನು ಸಾವಯವ, ಕೆಮಿಕಲ್ಸ್ ಆ್ಯಡ್ ಮಾಡ್ದೇನೆ.
ಹಾಂ ಹೌದು, ಪ್ರಿಪ್ರೇಷನ್ ಮಾಡಿರೋದು ಕೂಡ ಸಾವಯವ ರೀತಿಯಲ್ಲೇ ಮಾಡಿರೋದು. ಹೆಸರು ಯಶವಂತ ಗೌಡ ಅಂತ, ನಮ್ಮದು ಮಳವಳ್ಳಿ ತಾಲೂಕು ಹಂಚಿಪುರ ಅಂತ ಗ್ರಾಮ. ನಾವು ಈಗ ನಮ್ಮ ತೋಟದಲ್ಲೇ ನಾವು ಸಾವಯವ ಕೃಷಿ ಮಾಡ್ಕೊಂಡಿದ್ದೀವಿ. ಮತ್ತು ಸಾವಯವ ಮತ್ತು ಹಳ್ಳಿಕಾರ ಹಸುಗಳು ಸಾಕಣೆ ಮಾಡ್ತಾಯಿದ್ದೀವಿ, ಮತ್ತು ಜೇನು ಸಾಕಣೆ ಮಾಡ್ತಾಯಿದ್ದೀವಿ, ಮತ್ತು ನಾಟಿ ಕೋಳಿ ಸಾಕಣೆ ಇದೆಲ್ಲ ಮಾಡಿಕೊಂಡು ಇದು ಮಾಡ್ತಾಯಿದ್ದೀವಿ. ಮತ್ತು ನಮ್ಮದು ಸಂಪೂರ್ಣ ಸಾವಯವ ಕೃಷಿಕರ ಸಂಘ ಅಂತ ನಮ್ಮದು ಮಳವಳ್ಳಿಯಲ್ಲಿ ಒಂದು ಸಾವಯವ ಸಂಘ ಇದೆ ನಮ್ಮದು. ಅದರಲ್ಲಿ 110 ಜನ ನಮ್ಮದು ಮೆಂಬರ್ಸ್ಗಳಿದ್ದಾರೆ. ಸೊ ನಾವು ಇವಾಗ ನಮ್ಮ ಮೆಂಬರ್ಸ್ಗಳ ಹತ್ರ ಯಾರು ಸಾವಯವ ರೀತಿಯಲ್ಲಿ ಅವರು ತರಕಾರಿಗಳು, ಹಣ್ಣುಗಳು ಮತ್ತು ಗೋ ಉತ್ಪನ್ನಗಳು, ಬೇರೆ ರೀತಿ ಯಾವುದೇ ರೀತಿ ಸಾವಯವ ಪದಾರ್ಥಗಳನ್ನೆಲ್ಲ ಬೆಳೆದಿರೋದನ್ನು ಮತ್ತು ಅವ್ರು ಉತ್ಪನ್ನ ಮಾಡಿರೋದನ್ನೆಲ್ಲ ನಾವು ನಮ್ಮ ಸಂಘದ ಮುಖಾಂತರನೂ ಮಾರ್ಕೆಟ್ ಮಾಡ್ತೀವಿ. ಈಗ ನಾವು ಶ್ರೀ ಗೌರಿ ಸಾವಯವ ಉತ್ಪನ್ನ ಅಂತ ನಮ್ಮದು ಓನ್ ಬ್ರ್ಯಾಂಡ್ ನಾವು ಮಾರ್ಕೆಟಿಂಗ್ ಮಾಡ್ತಾಯಿದ್ದೀವಿ. ಇದರಲ್ಲಿ ಸರ್ ಇವಾಗ ನಮ್ಮದು ಪ್ರಾಡಕ್ಟ್ಗಳೆಲ್ಲ ಈ ಥರ ಇದೆ
ಈಗ ಏನೇನು ಪ್ರಾಡಕ್ಟ್ ಐತೆ?
ಸರ್. ನಮ್ಮ ಹತ್ರ ಇವಾಗ ಸಾವಯವ ರೀತಿಯಲ್ಲೇ ಉತ್ಪಾದಿಸಿರುವಂತಹ ಬೆಲ್ಲ ಇದೆ, ಮತ್ತು ನಾವು ಸಾವಯವ ರೀತಿಯಲ್ಲಿ ಬೆಳೆದಿರುವಂಥ ಪಪಾಯ ಪರಂಗಿ ಹಣ್ಣಿದೆ. ನೆಕ್ಸ್ಟ್ ಇದೆಲ್ಲ ಮಿಲೆಟ್ಸ್ಗಳು, ಸಿರಿಧಾನ್ಯಗಳು, ಊದ್ಲು, ಕೋರ್ಲೆ, ಸಾಮೆ, ನವಣೆ ಈ ಥರ ಇದೆ. ಮತ್ತು ಇದು ಉಪ್ಪು, ನಾವಂದರೆ ಸಮುದ್ರದಿಂದ ಡೈರೆಕ್ಟ್ ನಾವು ತರಿಸಿರೋವಂಥ ಉಪ್ಪು. ಇದು ಯಾವುದೇ ರೀತಿ ಕೆಮಿಕಲ್ ಹಾಕಿ ಮತ್ತು ಇದೆಲ್ಲ ಹಾಕಿ ವಾಶ್ ಮಾಡಿ ಪ್ಯೂರಿಫೈ ಮಾಡಿ ಅಯೋಡೈಸ್ ಮಾಡಿ ಕೊಡಿರೋವಂಥ ಉಪ್ಪಲ್ಲ. ಇದು ಡೈರೆಕ್ಟ್ ರಾ ಉಪ್ಪು, ಇದು ರಾ ಸಾಲ್ಟು. ಮತ್ತು ಇದೆಲ್ಲ ನಮ್ಮದು ಗಾಣದ ಎಣ್ಣೆಗಳು. ನಮ್ಮದು ನಮ್ಮ ಫ್ರೆಂಡ್ ಅವ್ರದ್ದು ಗಾಣ ಇದೆ, ಆ ಗಾಣದಲ್ಲಿ ಆಡಿಸಿರುವಂಥ ಎಣ್ಣೆಗಳು ಎಲ್ಲ ಕೊಬ್ಬರಿ ಎಣ್ಣೆ, ಕಡಲೆ, ಎಲ್ಲ ಥರ ಎಣ್ಣೆಗಳು ಸಿಗುತ್ತೆ ಸರ್.
ಏನು ಎಣ್ಣೆ ಸರ್ ಅದು? 8 ಥರ ಎಣ್ಣೆ ಇದೆ.
ಕೊಬ್ಬರಿ ಎಣ್ಣೆ ಸಿಗುತ್ತೆ, ಕಡಲೆಕಾಯಿ ಎಣ್ಣೆ ಸಿಗುತ್ತೆ, ಮತ್ತು ಹರಳೆಣ್ಣೆ ಸಿಗುತ್ತೆ, ಸನ್ಫ್ಲವರು ಸಿಗುತ್ತೆ, ಸೂರ್ಯಕಾಂತಿ ಎಣ್ಣೆ ಸಿಗುತ್ತೆ, ಎಲ್ಲ ಥರದ ಎಣ್ಣೆಗಳು ಸಿಗುತ್ತೆ. ಗಾಣಗಳಲ್ಲಿ ನೀವೇ ಕಾಯಿಗಳು ಇದು ಕಾಳುಗಳು ತೊಗೊಬಂದ್ರೂ ಗಾಣದಲ್ಲಿ ಆಡಿಸ್ಕೊಡ್ತೀವಿ ನಾವು, ಅದಕ್ಕೂ ಇದಿದೆ.
ಇದು ಬನ್ನೂರು ಹತ್ರ ಹನುಮನಾಳು ಅಂತ ಹೇಳಿ.
ಮತ್ತು ಇದು ಬಂದು ಹಳ್ಳಿಕಾರ್ ಹಸುದು ತುಪ್ಪ. ಹಳ್ಳಿಕಾರ್ ಹಸುವಿಂದ ಹಾಲಿಂದ ಬೆಣ್ಣೆ ತೆಗೆದು ಅದರಿಂದ ಮಾಡಿರುವಂಥ ಪ್ಯೂರ್ ಹಳ್ಳಿಕಾರ್ ತುಪ್ಪ ಇದು. ಇದು ಮಲ್ನಾಡು ಗಿಡ್ಡ ಅಂತ ಹಸು ಬರುತ್ತಲ್ಲ, ಮಲ್ನಾಡು ಗಿಡ್ಡ ಹಸುದು ತುಪ್ಪ ಇದು. ಮತ್ತು ಇದೆಲ್ಲ ಆರ್ಗ್ಯಾನಿಕ್ ಸಾವಯವ ರೀತಿಯಲ್ಲಿ ಬೆಳೆದಿರುವಂಥ ಮೆಣಸಿಕಾಯಿ, ಅದನ್ನು ಒಣಗಿಸಿ ಅದು ಒಣಮೆಣಸಿಕಾಯಿ ಮಾಡಿರುವಂಥದ್ದು. ಮತ್ತು ಇವಾಗ ಸರ್ ಇನ್ನೂ ಬೇರೆ ತರಕಾರಿಗಳು, ಹಣ್ಣುಗಳು ಎಲ್ಲ ಇವಾಗ ಪ್ಲಾಂಟೇಷನ್ ಮಾಡಿದ್ದೀವಿ ಸಾವಯವ ರೀತಿಲಿ. ಅದು ಇನ್ನೂ ಇವಾಗ ಲಾಸ್ಟ್ ಮಂತ್ ನಾವು ಎಲ್ಲ ಪ್ಲ್ಯಾನ್ ಮಾಡಿ ಮಾಡಿಸಿರೋದು. ನಾವು ಮತ್ತು ನಮ್ಮ ರೈತರುಗಳು ಸುಮಾರು ಒಂದು 8 ಎಕರೆಗೆ ಈಗ ಸ್ಯಾಂಪಲ್ ಎಲ್ಲ ಮಾಡಿದ್ದೀವಿ. ಸಾವಯವ ರೀತಿಯಲ್ಲಿ ತರಕಾರಿಗಳು, ಹಣ್ಣುಗಳೆಲ್ಲ ಬಂದಿದೆ. ನೆಕ್ಸ್ಟ್ ಈಗ ಸಡನ್ನಾಗಿ ಪ್ಲ್ಯಾನ್ ಮಾಡೋದ್ರಿಂದ ನಾವು ಈಗ ಅದನ್ನೆಲ್ಲ ತರೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಯಾವ್ದಾರು ಮೇಳ ಮಾಡಿದಾಗ ಅಲ್ಲಿಗೆ ಖಂಡಿತ ನಾವು ಅದನ್ನೆಲ್ಲ ಹಾಕ್ತೀವಿ.
ಓಕೆ ಸರ್, ಈ
ಮತ್ತು ಅಕ್ಕಿಗಳೆಲ್ಲ ಇದೆ ಸರ್. ಇದೂ ಅಷ್ಟೇ ನಮ್ಮ ಸಾವಯವ ರೀತಿ ಬೆಳೆದಿರೋದೇ ಅಕ್ಕಿಗಳಿದು. ಇದು ಡೈರೆಕ್ಟ್ ಬೀಜನೇ ಭತ್ತನೇ ನಾಟಿ ಮಾಡಿ ಗದ್ದೆಗೆ ಅದ್ರ ಡ್ರಮ್ ನಾಟಿ ಅಂತ ಬರುತ್ತೆ, ಅದ್ರ ಮುಖಾಂತರ ಬೆಳೆದಿರೋವಂಥ ಅಕ್ಕಿಗಳು. ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ ಸ್ಪ್ರೇ ಮಾಡಿಲ್ಲ, ಯಾವುದೇ ರೀತಿ ಫರ್ಟಿಲೈಸರ್ ಹಾಕಿಲ್ಲ. ಮತ್ತು ಇದನ್ನು ಬಿಡಿಸ್ಬೇಕಾದ್ರೂ ಅಷ್ಟೇ ಅದಕ್ಕೆಲ್ಲ ಜಾಸ್ತಿ ಪಾಲಿಸ್ ಎಲ್ಲ ಕೊಟ್ಕೊಂಡಿಲ್ಲ. ಫಾರಮ್ ಇದೆ ಊರಲ್ಲಿ, ನಾಟಿ ಕೋಳಿ ಎಲ್ಲ ಸಾಕ್ತಾ ಇದ್ದೀವಿ. ಅದರಿಂದ ನಾವು ಮೊಟ್ಟೆಗಳು ಮತ್ತು ಕೋಳಿಗಳು ಕೂಡ ಸಿಗ್ತವೆ. ಬಟ್ ಕೋಳಿಗಳು ಇನ್ನೂ ನಾವು ಸೇಲ್ ಮಾಡ್ತಿಲ್ಲ. ನೆಕ್ಸ್ಟ್ ಮಂತಿಂದ ಅದು ಕೋಳಿಗಳನ್ನು ಬರುತ್ತೆ, ನಾಟಿ ಕೋಳಿ, ಪ್ಯೂರ್ ನಾಟಿ ಕೋಳಿಗಳು. ಈಗ ಸದ್ಯಕ್ಕೆ ಮೊಟ್ಟೆಗಳೆಲ್ಲ ಸಿಗುತ್ತೆ. ನಮ್ಗೆ ಯಾವುದೇ ರೀತಿ ಏನೇ ಬೇಕಾದ್ರೂ ಆ ನಂಬರಿಗೆ ಕಾಲ್ ಮಾಡಿದ್ರೆ ನಮ್ಗೆ ಯಾವುದೇ ರೀತಿ ಸಾವಯವ ಉತ್ಪನ್ನಗಳು ಬೇಕಾದ್ರೂ ಸಿಗುತ್ತೆ. ನಿಮಗೆ ಯಾವುದೇ ರೀತಿ ಸಾವಯವ ಕೃಷಿ ಬಗ್ಗೆ ಮಾಹಿತಿ ಬೇಕು ಅಂತಂದ್ರೂ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯನೋ ಅಷ್ಟೆಲ್ಲ ನಾವು ತಿಳಿಸ್ಕೊಡ್ತೀವಿ. ಯಾವುದೇ ರೀತಿ ರೈತರುಗಳು ನಮಗೆ ಸಾವಯವ ರೀತಿಯಲ್ಲಿ ಬೆಳ್ಕೊಡ್ತೀವಿ ಅಂದರೆ ನಾವೇ ಕೂಡ ಅದನ್ನು ಸೇಲ್ ಮಾಡೋ ಥರ ನಾವು ಮಾರ್ಕೆಟಿಂಗ್ ಕೂಡ ನಾವು ಮಾಡ್ಕೊಡ್ತೀವಿ. ಅವ್ರಿಗೊಂದು ಬೆಂಬಲ ಬೆಲೆ ಕೊಟ್ಟು ಅವ್ರಿಗೆ ಮಾರ್ಕೆಟಿಂಗ್ ಕೂಡ ಮಾಡೋ ಅಂತ ನಾವು ಪ್ಲ್ಯಾನ್ ಎಲ್ಲ ಇಟ್ಕೊಂಡಿದ್ದೀವಿ. ಸೊ ಅದ್ರ ಬಗ್ಗೆ ಮುಂದೆ ನಾವು ಪ್ಲ್ಯಾನ್ ಮಾಡಿ ಅದೆಲ್ಲ ಒಂದು ಸ್ವಲ್ಪ ಪ್ರೊಸೀಡ್ ಮಾಡ್ತೀವಿ.